ಎಲ್ರಿಗೂ ತುಂಬಾ thanks. ಬಂದು ಹೊಸಬ್ರು ಅಂತ ಹಿಂದೆ ಮುಂದೆ ನೋಡಿದ್ರೆ ಇನ್ವೈಟ್ ಮಾಡಿದ್ಮೇಲೆ ಎಷ್ಟೊಂದು ಜನ ನೀವೇ ಬಂದಿದ್ದೀರಾ, ಎಷ್ಟೊಂದು ಜನ ಇನ್ವೈಟೀಸ್ ಇದ್ದೀರಾ. ಫಸ್ಟ್ ಆಫ್ ಆಲ್ ನಿಮ್ಮೆಲ್ರಿಗೂ thanks. And ಒಂದು ಸಿನಿಮಾ ವೀಕೆಂಡ್ಸ್ ಅಲ್ಲಿ ಸಸ್ಟೈನ್ ಆದ್ರೇನೆ ನಮಗೆ ನೆಕ್ಸ್ಟ್ ಓ ಟಿ ಟಿಸ್ಗೆ ಬೇರೆ ಬೇರೆ ಬಿಸ್ನೆಸಸ್ಗೆ ಹೆಲ್ಪ್ ಆಗೋದು. ಆ್ಯಂಡ್ ಅದಾಗಬೇಕಂದ್ರೆ ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸಲ್ಲಿ ಫೇಸ್ಬುಕ್ ಇರ್ಬೋದು, ವಾಟ್ಸಾಪ್ ಇರ್ಬೋದು, ಇನ್ಸ್ಟಾ ಇರ್ಬೋದು, ನಿಮ್ಗೆ ಏನು ಅನ್ಸುತ್ತೋ ಅದನ್ನ ಬರ್ದ್ಬಿಟ್ಟು ಹಾಕಿ. ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೂ ಇಷ್ಟ ಆಗಿಲ್ಲ ಅಂತ ಬರ್ದ್ಬಿಟ್ಟು ಹಾಕಿ. ನಮಗೆ ಒಂದು ಟಾಕ್ ಇರ್ಬೇಕು ಸಿನಿಮಾದ ಬಗ್ಗೆ, that is important. So on that note ಟೀಮಲ್ಲಿ ಇರೋರ್ನೆಲ್ಲರೂ ಪರಿಚಯ ಮಾಡಿಸ್ತೀನಿ. ವರುಣ್ ಅವ್ರನ್ನ ಲಾಸ್ಟಲ್ಲಿ ಪರಿಚಯ ಮಾಡಿಸ್ತೀನಿ. ಮೊದಲನೇದಾಗಿ ನವೀನ್ ಅಂತ ನಮ್ಮ executive producer and
ಪ್ರೊಡ್ಯೂಸರ್ ಇಲ್ಲೇ ಇದ್ದಾರೆ ನೋಡು,
ಹಾ, ಅರ್ಜುನ್ ಅಣ್ಣ.
actor,
Arjun by.
Co director Shashank ಅಂತ, ಅಂಡ್ ನಮ್ಮ ಕೊರಿಯೋಗ್ರಾಫರ್ ಬೋಪಣ್ಣ, ಡೈರೆಕ್ಷನ್ ಟೀಮ್ ಕಿರಣ್, ಗೌತಮ್, ಅಂಡ್ ಬ್ಲಿಂಕ್ ಸಿನಿಮಾದಲ್ಲಿ ತುಂಬಾ ಒಳ್ಳೆ ಮ್ಯೂಸಿಕ್ ಕೊಟ್ಟು ಆಲ್ರೆಡಿ ಗುರುತಿಸ್ಕೊಂಡಿರುವಂತಹ ಪ್ರಸನ್ನ ಕುಮಾರ್ ಎಂ ಎಸ್ ಅವರು. ಸಿನಿಮಾಗೆ ಒಂದು ಜೀವ ತುಂಬಿರೋರು ನಮ್ಮ ಮ್ಯೂಸಿಕ್ ಡೈರೆಕ್ಟರ್.
ಹ್ಮ್ ಹ್ಮ್
Then ನಮ್ಮ ನಿರ್ಮಾಪಕರು ಹಾಗೂ ನಟರು ಅಭಿರಾಮ ಅರ್ಜುನ್ ಅಂತ.
ಅಭಿರಾಮಣ್ಣ
ಕ್ರಿಯೇಟಿವ್ ಹೆಡ್. ಅಂಡ್ ಕೊನೆಯದಾಗಿ last but not the least, ನಮ್ಮ ಸಿನಿಮಾಗೆ ಒಂದು ಸ್ಪೈಸ್ ಕ್ಯಾರೆಕ್ಟರ್ ಅಂತ ಇರೋದು ನಮ್ಮ ವರುಣ್.
ಅಲ್ಲಿ ಕುತ್ಕೊಂಡಿದ್ರು ಅವ್ರ.
ಎಲ್ರಿಗೂ ನಮಸ್ಕಾರ. ನಾನು Abhiram Arjuna. So thank you so much. Friday ಆದ್ರೂ ಬಂದು ನಮ್ಮ ಮೀಟ್ ಮಾಡ್ತಾ ಇದ್ದೀರಾ. ಸೊ ಬೇಸಿಕಲಿ ಲೈಕ್ ಸಿ ನಾವು ಟ್ರೇಲರ್ ಲಾಂಚ್ ಮಾಡಿದ್ವಿ ಲಾಸ್ಟ್ ಮಂತು. ಸೊ ನಾವು ಅನ್ಕೊಂಡಿದ್ವಿ ಲೈಕ್ ರೆಸ್ಪಾನ್ಸ್ ಇರಲ್ಲ ಅನ್ಕೊಂಡು, ಲೈಕ್ ಹೊಸಬ್ರು ತಂಡ ಅಷ್ಟೊಂದು ರೆಸ್ಪಾನ್ಸ್ ಬರಲ್ಲ ಅನ್ಕೊಂಡು ನಾವು ಎಮ್ ಆರ್ ಟಿ ಮ್ಯೂಸಿಕ್ ಹೇಳಿದ್ವಿ, ಪುಷ್ ಮಾಡಬೇಡಿ ಸರ್ ನೀವು, ಆರ್ಗಾನಿಕ್ ಹೋಗ್ಲಿ ಅಂದ್ಬಿಟ್ಟು. But within like two days ಅಲ್ಲಿ ನಮಗೆ ಕ್ರಾಸ್ ಟ್ವೆಂಟಿ ಫೈವ್ ತೌಸಂಡ್ ಅಂದ್ಬಿಟ್ಟು ನಮಗೆ ಶಾಕ್ ಆಯ್ತು actually. So that's a great like ನಾನು ನಿಮ್ಮ ಕಡೆ ತುಂಬ ರೆಸ್ಪಾನ್ಸ್ ಬಂತು ನಮಗೆ. ಸೊ ಲೈಕ್ ಅದು ಮೋಟಿವೇಟ್ ಆಗಿದೆ ನಮಗೆ. ಸೊ ಇಲ್ಲ ನಮ್ಗೆ ಹೊಸಬ್ರು ತಂಡನೂ ಗೆಲ್ಬೋದು ಅಂತ. ಸೊ ನಾವೇನೋ ಪ್ರಾಮಾಣಿಕವಾಗಿ ಒಂದು ಹೊಸ ತಂಡ ಕಟ್ಕೊಂಡು ಆನೆಸ್ಟ್ ಆಗಿ ಎಫರ್ಟ್ ಹಾಕೊಂಡು ಮಾಡ್ತಾ ಇದೀವಿ. ಸೊ ನಿಮ್ಮ ಸಹಕಾರ ಬೇಕು ನಮಗೆ. ಸೊ ದಯಮಾಡಿ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ನಿಮ್ಮ ವಾಟ್ಸಪ್ ಸ್ಟೇಟಸಲ್ಲಿ ಸೊ ಎಲ್ಲ ಆ ಕಡೆ ಹೇಳಿ ಹಾಕೊಳ್ಳಿ. ಆ್ಯಂಡ್ ನಿಮ್ಮ ಸ್ನೇಹಿತರುಗಳಿಗೆ ಹೇಳಿ, ಸ್ನೇಹಿತ ಮನೆ ಅಕ್ಕಪಕ್ಕ ಯಾರು ಇರ್ತಾರೆಲ್ಲ ಹೇಳಿ ಹೇಳಿ ಸಪೋರ್ಟ್ ಮಾಡಿ. ಒಂದು ಹೊಸ ತಂಡ, ಎಲ್ಲ ರಂಗಭೂಮಿ ಕಲಾವಿದರು, ಒಂದು ನೂರು ಜನ ಆರ್ಟಿಸ್ಟ್ ಇದ್ದಾರೆ, ನೋಡಿದ್ದಾರೆ ನೀವೆಲ್ಲ ಅಲ್ಲಿ ಎಲ್ಲರೂ ರಂಗಭೂಮಿ ಕಲಾವಿದರೆ. ಸೊ ಒಬ್ಬರು ಡೈರೆಕ್ಟರ್ ಬೆಳಿಬೇಕು, ಡೈರೆಕ್ಟರ್ ಬೆಳೆದ್ರೆ ರಂಗಭೂಮಿ ಕಲಾವಿದರು ಬರ್ತಾರೆ, ಟೆಕ್ನಿಷಿಯನ್ಸ್ ಬೆಳೀತಾರೆ, ಎಲ್ಲರೂ ಬೆಳೀತಾರೆ. ಸೊ ಸಪೋರ್ಟ್ ಮಾಡಿ. Thank you so much.
ಎಲ್ರಿಗೂ ನಮಸ್ಕಾರ. ವರುಣ್ ಗುರುರಾಜ್ ಅಂತ.
ಚೆನ್ನಾಗಿ ಆಕ್ಟ್ ಮಾಡಿದ್ದೀರಾ ಸರ್.
ಸೂಪರ್.
ಸೂಪರ್.
ಸೊ ಎಲ್ಲಾರ್ಗೂ ಬೈಬೇಕೀಗ.
ಈ ಇದರಲ್ಲಿ ಒಂದು ಸೀನ್ ಕಟ್ಟಾಗ್ಬಿಟ್ಟಿದೆ, ಅದು ಡೈಲಾಗ್ ಹೇಳ್ತೀನಿ. ಇನ್ಫ್ಯಾಕ್ಟ್ ನಾನು ಮತ್ತೆ ಇನ್ನೊಂದು ಮುಸ್ಲಿಂ ಕ್ಯಾರೆಕ್ಟರ್ ಮಾತಾಡ್ತಿರ್ತೀನಿ. ಸೊ ಅವಾಗ ಒಂದು ಎಮೋಷನ್ ಬ್ಲಾಕ್ ಬಂದು ಅದಾದ್ಮೇಲೆ ನಾನೊಂದು ಹೇಳ್ತೀನಿ. ಅವನು ಹೌದಾ ಸರ್ ನಿಮ್ಗೆ ಈ ಥರ ಒಂದು ಫ್ಲ್ಯಾಶ್ ಬ್ಯಾಕ್ ಇತ್ತಾ ಅಂತ ಕೇಳ್ತಾನೆ. ಅವಾಗ ನಾನು ಹೇಳ್ತೀನಿ, ನಿನ್ನೆಂಟಿ ಹುಷಾರ್ ಕಣ, ತ್ರಿಬಲ್ ತಲಾಕ್ ಕೊಟ್ಬಿಡ್ತೀನಿ.
ಇಲ್ಲ, ಅದು ಕಾನೂನೀಗ.
ಸೊ ಇದು ಪಾತ್ರ ಟು ಬಿ ಫ್ರ್ಯಾಂಕ್ ಆಗಿ ಹೇಳಬೇಕು ಅಂದರೆ ಸ್ಪಾಟಲ್ಲಿ ಸೃಷ್ಟಿಯಾಗಿದ್ದ ಪಾತ್ರ ಇದು. ಸ್ಕ್ರಿಪ್ಟ್ ಬರಿಬೇಕಾದ್ರೆ ಇಲ್ಲದೇ ಇರೋಂಥ ಪಾತ್ರ. ಬಟ್ ಧೀರಜ್ ಆಗಲಿ ಮತ್ತು ಕ್ರಿಯೇಟಿವ್ ಹೆಡ್ ರಂಗ ಆಗಲಿ, ಅಭಿರಾಮ್ ಸರ್ ಆಗಲಿ, ಸೊ ನನಗೆ ಮೇಕಪ್ ಮಾಡಿಸಿ ಕೂರಿಸಿದ್ರು. ಬಟ್ I told them ಚೆನ್ನಾಗಿ ಬಂದಿಲ್ಲ ಅಂದರೆ ಬಿಟ್ಬಿಡಿ, ಬೇಡ, ಸಿನಿಮಾ ಹಾಳಾಗೋದು ಬೇಡ ಅಂತ. ಬಟ್ ಲಕಿಲಿ ಇಡೀ ಊರು ಚಪ್ಪಾಳೆ ಹೊಡಿತು, ಸೆಟ್ ಚಪ್ಪಾಳೆ ಹೊಡಿತು. ಸೊ ಅದು ಹಂಗೆ
ಚೂಡಿ ಚೂಡಿ ಚೂಡಿ
ಸೊ ಆಶೀರ್ವಾದ ನಮ್ಮಂಥ ಪುಟ್ಟ ಕಲಾವಿದರ ಮೇಲೆ, ನಮ್ಮ ತಂಡದ ಮೇಲೆ ಇರಲಿ. ಸೊ ಈ ಸಿನಿಮಾ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನಮ್ಮನ್ನೆಲ್ಲ ಟ್ಯಾಗ್ ಮಾಡಿ ಒಂದು ಒಳ್ಳೆ ಮಾತುಗಳು ಹಾಕಿ, ಇಷ್ಟ ಆಗಿಲ್ಲ ಅಂದ್ರೂ ಹಾಕಿ. ನೆಕ್ಸ್ಟ್ ಸಿನಿಮಾ ನಾವು ಏನು ತಿದ್ಕೋಬೇಕು ಅಂತ. ನೆಕ್ಸ್ಟ್ ಸಿನಿಮಾ ನಾವು ಧೀರಜ್ನ ದೇವಸ್ಥಾನದ ಗರ್ಭಗುಡಿ ಬಾಗಿಲು ಸಿಕ್ಕಾಕ್ಸ್ಬೇಕು.
ಇಲ್ಲ, ಜಿಮ್ಗೆ ಹೋಗಂತ ಹೇಳಿದಿರ ಲಾಸ್ಟ್ಗೆ.
ಜಿಮ್ ಕಳ್ಸಿದಿರಲ್ಲ.
ಜಿಮ್ ಜಿಮ್ಗೆ ಹೋಗ್ತಿದ್ದಾರೆ.
ಸೊ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ನಮ್ಮನ್ನೆಲ್ಲ ಟ್ಯಾಗ್ ಮಾಡಿ. ಸೊ ನಮಗೂ ಒಂದು ಸ್ವಲ್ಪ ಫಾಲೋವರ್ಸ್ ಬೆಳೀರಿ.
ಖಂಡಿತ.
And ನಮ್ಮ ನಮ್ಮ ಟ್ರೈಲರ್ ಲಾಂಚ್ ಆದಾಗ ಇನಿಷಿಯಲ್ ಲೆವೆಲ್ ಅಲ್ಲಿ ಒಂದು ದೊಡ್ಡ ಪುಷ್ ಕೊಟ್ಟಿದ್ದು ಪ್ರಶಾಂತ್ ಅವರು.
Thank you so much.
ಅವ್ರು ಇಲ್ಲಿಯಾರೆ, ಪ್ರಶಾಂತ್ ಮಾಡಿ ಅಂತ ಅವರು.
ಅವರು
ಅವ್ರು ಪರಿಚಯ ಇರ್ಲಿಲ್ಲ. ಅವ್ರ ಅಕೌಂಟ್ ಇಂದಾನೆ ನಮ್ಗೆ ಸುಮಾರು ಜನ ನ್ಯಾಷನಲ್ ಮೀಡಿಯಾ, ಅವ್ರು ಇಂಗ್ಲಿಷ್ ಅಲ್ಲಿ review ಮಾಡಿದ್ರು ಟ್ರೈಲರ್ನ. ಅದೆಷ್ಟೊಂದು ನ್ಯಾಷನಲ್ ಮೀಡಿಯಾ ರೀಚ್ ಆಗಿ ಎಷ್ಟೊಂದು ನ್ಯಾಷನಲ್ ಮೀಡಿಯಾ ಇವತ್ತು ಕವರ್ ಮಾಡ್ತಾ ಇದ್ದಾರೆ. Thanks to Prashant. Anyway, thank you, thank you everyone.
All the best.
ಅದೇ ಸರ್, ಸೂಪರ್.
ಎಕ್ಸಾಕ್ಟ್ ಇಟ್ಲಂತಪ್ಪ ಚಂದ.
ಮಾತಾಡ್ಕೊಂಡು ಹೋಗೋಣ ನಡಿ, ಅಲ್ಲಿ ಹತ್ರ ಹೋಗಿ.
ಅದೇ.